ನಟಿ ನಿರೂಪಕಿ aparna ವಸ್ತಾರೆ ಶ್ವಾಸಕೋಶದ ಕ್ಯಾನ್ಸರ್ನಿಂದ ಇತ್ತೀಚೆಗೆ ನಿಧನರಾದರು. ಅಚ್ಚ ಕನ್ನಡದ ಸ್ವಚ್ಛ ಕಂಠದ ನಿರೂಪಕಿ ತಮ್ಮ ನಿರರ್ಗಳ ಮಾತಿನಿಂದಲೇ ಹೆಚ್ಚು ಖ್ಯಾತರಾಗಿದ್ರು. ಕೆಲ ಕನ್ನಡ ಸಿನಿಮಾ ಹಾಗೂ ಕಿರುತೆರೆ ಧಾರಾವಾಹಿಗಳಲ್ಲೂ ಕೂಡ aparna ನಟಿಸಿದ್ರು. ಇನ್ನು aparna ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಬಂದಂತಹ ಮಸಣದ ಹೂವು ಚಿತ್ರದ ಮುಖ್ಯ ಪಾತ್ರದಲ್ಲಿ ನಟಿಸಿದ್ರು. ಪತ್ರಕರ್ತ ಕೆ ಎಸ್ ನಾರಾಯಣಸ್ವಾಮಿ ಮಗಳಾದ aparnaಗೆ ಮೊದಲ ಪ್ರಯತ್ನದಲ್ಲಿ ಪುಟ್ಟಣ್ಣ ಕಣಗಾಲ್ ನಿರ್ದೇಶನದಲ್ಲಿ ನಟಿಸುವಂತಹ ಅವಕಾಶ ಸಿಕ್ಕಿತ್ತು. ಖುದ್ದು ತಂದೆ ಪುಟ್ಟಣ್ಣ ಬಳಿ ಮಗಳನ್ನ ಕರೆದುಕೊಂಡು ಹೋಗಿ ಅವಕಾಶ ಕೊಡುವಂತೆ ಕೇಳಿದ್ರು. ಚಿತ್ರದಲ್ಲಿ ಪಾರ್ವತಿ ಎನ್ನುವ ಪಾತ್ರದಲ್ಲಿ aparna ನಟಿಸಿದ್ರು. ಆಕೆಯ ನಟನೆಗೆ ಒಳ್ಳೆ ಪ್ರಶಂಸೆ ಕೂಡ ವ್ಯಕ್ತವಾಗಿತ್ತು. ಅದರ ಮರುವರ್ಷ shivrajkumar ಆನಂದ್ ಸಿನಿಮಾ ಮೂಲಕ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ರು. ಆ ಚಿತ್ರಕ್ಕೆ ಮೊದಲಿಗೆ aparna ನಾಯಕಿಯಾಗಿ ಆಯ್ಕೆಯಾಗಿದ್ರು. ಆದರೆ ಆ ಬಳಿಕ ಅವಕಾಶ ಸುಧಾರಾಣಿ ಪಾಲಾಯಿತು. ಸಿನಿಮಾ ಹಿಟ್ಟಾಗಿ ಶಿವಣ್ಣ ಸುಧಾರಾಣಿ ಇಬ್ರು ಕೂಡ ಸೂಪರ್ ಸಕ್ಸಸ್ ಕಂಡ್ರು. ಇನ್ನು ಮಗಳನ್ನ ಚಿತ್ರರಂಗಕ್ಕೆ ಪರಿಚಯಿಸುವಂತಹ ಜವಾಬ್ದಾರಿಯನ್ನ ಪಾರ್ವತಮ್ಮ ವಹಿಸಿಕೊಂಡ್ರು. ಸಂಗೀತಂ ಶ್ರೀನಿವಾಸರಾವ್ ಆನಂದ್ ಚಿತ್ರಕ್ಕೆ ಆಕ್ಷನ್ ಕಟ್ ಹೇಳಿದ್ರು. ಅಣ್ಣವರ ಮಗ ಚಿತ್ರರಂಗಕ್ಕೆ ಹೀರೋ ಆಗಿ ಎಂಟ್ರಿಗೆ ವೇದಿಕೆ ಸಿದ್ಧವಾಗ್ತಿತ್ತು. ಆಗ ಚಿತ್ರಕ್ಕೆ ನಾಯಕಿಯ ಹುಡುಕಾಟ ಕೂಡ ನಡೀತಿತ್ತು. ಮುದ್ದು ಮುಖದ aparna ನಾಯಕಿಯಾಗಿ ಆಯ್ಕೆಯಾಗಿದ್ರು. ಚಿ ಉದಯಶಂಕರ್ ಅವರೇ aparna ಅವರನ್ನ ಚಿತ್ರಕ್ಕೆ ನಾಯಕಿ ಎಂದು ಆಯ್ಕೆ ಮಾಡಿದ್ರು. ಈ ಸುದ್ದಿ ಪತ್ರಿಕೆಗಳಲ್ಲೂ ಕೂಡ ಬಂದಿತ್ತು. ಹಾಗೇನೆ ಟೋಟಲ್ ಕನ್ನಡ ಮೀಡಿಯಾ ಯೂಟ್ಯೂಬ್ ವಾಹಿನಿ ಸಂದರ್ಶನದಲ್ಲಿ aparna ಬಗ್ಗೆ ಹಿರಿಯ ಪತ್ರಕರ್ತ ಎನ್ ಎಸ್ ಶ್ರೀಧರ್ ಮೂರ್ತಿ ಸಾಕಷ್ಟು ವಿಚಾರಗಳನ್ನ ಹಂಚಿಕೊಂಡಿದ್ದಾರೆ. ಆಕೆಗೆ ಅವರು ಆಪ್ತರು ಕೂಡ ಆಗಿದ್ರು. ಉತ್ತಮ ಒಡನಾಟ ಇತ್ತು. ಆನಂದ್ ಚಿತ್ರಕ್ಕೆ aparna ಆಯ್ಕೆ ಆಗಿದ್ದರ ಬಗ್ಗೆ ಅವರು ನೆನಪಿಸಿಕೊಂಡಿದ್ದಾರೆ. ಮಸಣದ ಹೂವು ಸಿನಿಮಾ ಮುಗಿಯುವ ಸಮಯಕ್ಕೆ ಶಿವಣ್ಣನ ಆನಂದ್ ಸಿನಿಮಾ ಶುರುವಾಯಿತು. ಚಿತ್ರಕ್ಕೆ aparna ನಾಯಕಿಯಾಗಿ ಆಯ್ಕೆಯಾಗಿದ್ರು. ಚಿ ಉದಯಶಂಕರ್ ಮುದ್ದು ಮುಖದ ಹುಡುಗಿ ಚೆನ್ನಾಗಿದ್ದಾಳೆ ಎಂದಿದ್ರು. ಪತ್ರಿಕೆಯಲ್ಲೂ ಕೂಡ ಪುಟ್ಟಣ್ಣ ಶೋಧನಾ ನಟಿ ಆನಂದ್ ಚಿತ್ರಕ್ಕೆ ನಾಯಕಿಯಾಗಿ ಆಯ್ಕೆ ಎಂದು ಕೂಡ ಬರೆದಿದ್ರು. ಆನಂದ್ ಶಿವಣ್ಣ ಮೊದಲ ಸಿನಿಮಾ. aparna ಈಗಾಗಲೇ ಒಂದು ಚಿತ್ರದಲ್ಲಿ ನಟಿಸಿದ್ದಾರೆ. ಹೊಸ ಮುಖ ನಾಯಕಿ ಆದ್ರೆ ಚೆನ್ನಾಗಿರುತ್ತೆ ಅಂತ ಪಾರ್ವತಮ್ಮ ನಿರ್ಧರಿಸಿದ್ರು. ಹಾಗಾಗಿ ಆ ಅವಕಾಶ ಸುಧಾರಾಣಿ ಪಾಲಾಯಿತು. ಬಳಿಕ ಸಂಗ್ರಾಮ ಹಾಗೂ ನಮ್ಮೂರ ರಾಜ ಸಿನಿಮಾಗಳಲ್ಲೂ ಕೂಡ aparna ನಟಿಸಿದ್ರು. ಮಸಣದ ಹೂವು ಸಿನಿಮಾ ಸಮಯದಲ್ಲಿ ನನ್ನ ಮುಂದಿನ ಮೂರು ಸಿನಿಮಾಗಳಿಗೆ ನೀನೇ ನಾಯಕಿ, ಆಮೇಲೆ ಬೇರೆ ಸಿನಿಮಾಗಳಲ್ಲಿ ನಟಿಸು ಅಂತ aparnaಗೆ ಪುಟ್ಟಣ್ಣ ಹೇಳಿದ್ರಂತೆ. ಆದ್ರೆ ಆ ಸಿನಿಮಾ ಮುಗಿಯುವ ವೇಳೆಗೆ ಪುಟ್ಟಣ್ಣ ಕೂಡ ನಿಧನರಾಗಿ ಬಿಟ್ರು. ಇದೇ ವರ್ಷ ಬಂದಂತಹ ಗ್ರೇ ಗೇಮ್ಸ್ aparna ನಟಿಸಿದಂತಹ ಕೊನೆಯ ಸಿನಿಮಾ. ಬಹಳ ದಿನಗಳ ಬಳಿಕ ಈ ಚಿತ್ರದಲ್ಲಿ ನಟಿಸಲು ಅವರು ಒಪ್ಪಿಕೊಂಡಿದ್ರು. ಬಿಗ್ ಬಾಸ್ ಹಾಗೂ ಮಜಾ ಟಾಕೀಸ್ ಶೋಗಳಲ್ಲೂ ಕೂಡ ಕಾಣಿಸಿಕೊಂಡು ಕನ್ನಡಿಗರಿಗೆ ಬಹಳ ಹತ್ತಿರವಾಗಿದ್ರು.